ನೀವು ಸಂತೋಷವಾಗಿರ ಬಯಸಿದರೆ ನಿರ್ಧಾರಗಳನ್ನ ನಿಮ್ಮ ಮನೋಭಾವ, ಪರಿಸ್ಥಿತಿಗೆ ಅನುಗುಣವಾಗಿ ತೆಗೆದುಕೊಳ್ಳಿ. ಇತರರನ್ನ ನೋಡಿ ನಿರ್ಧಾರ ಮಾಡಿದ್ದೇ ಆದಲ್ಲಿ ಅದು ದುಃಖಕ್ಕೆ ಕಾರಣವಾಗಬಹುದು. ನಿಮ್ಮ ಬಗ್ಗೆ ಯಾರು ಏನು ಬೇಕಾದರೂ ಹೇಳುತ್ತಿರಲಿ, ನೀವು ಶಾಂತವಾಗಿರಿ. ಯಾಕೆಂದರೆ ಸೂರ್ಯನ ಕಿರಣ ಎಷ್ಟೇ ಪ್ರಖರವಾಗಿದ್ದರೂ ಸಮುದ್ರವನ್ನ ಒಣಗಿಸಲಾರದು. ಬಿರುಗಾಳಿಗೆ ಸಿಕ್ಕು ತಾನು ಕಟ್ಟಿದ ಗೂಡು ಹಾರಿ ಹೋಗಿದ್ದನ್ನ ಕಂಡು ದುಃಖದಲ್ಲಿದ್ದ ಪಕ್ಷಿಯೊಂದು ಅಳುತ್ತಾ, ಕಷ್ಟಪಟ್ಟು ಕಟ್ಟಿದ ಗೂಡು ನೀನು ಕಳಿಸಿದ ಬಿರುಗಾಳಿಗೆ ಹಾರಿ ಹೋಯಿತು ಎಂದು ಭಗವಂತನನ್ನ ದೂರುತ್ತಾ ಕುಳಿತಿತ್ತು. ಆಗ ಮೇಲಿನಿಂದ ಧ್ವನಿಯೊಂದು ಕೇಳಿತು, ನಿನ್ನ ಗೂಡಿಗೆ ಹಾವು ನುಸುಳುತ್ತಿತ್ತು, ಹಾಗಾಗಿ ನೀನು ಎಚ್ಚರವಾಗಿ ಸುಲಭವಾಗಿ ಹಾರಿ ಹೋಗಲು ಬಿರುಗಾಳಿ ಕಳಿಸಿದೆ ಎಂದು ಆ ಧ್ವನಿ ಹೇಳಿತು. ಜೀವನದಲ್ಲಿಯೂ ಹೀಗೆಯೇ ಇಲ್ಲಿ ಬರುವ ಕಷ್ಟಗಳು ಮುಂದೆ ನಡೆಯಬಹುದಾದ ಅನಾಹುತಗಳಿಂದ ರಕ್ಷಿಸಲು ಭಗವಂತ ಆಡಿದ ಆಟವೇ ಆಗಿರಬಹುದು. ದೇವರು ಕಷ್ಟಕ್ಕೆ ದೂಡಿದ ಎಂದು ದೂಷಿಸಬೇಡಿ. ನಿಷ್ಠೆ ಉಳ್ಳವರಿಗೆ ದೇವರು ನೀಡುವ ಕಷ್ಟ ಅವರಿಗೆ ಅದರಾಚೆಗಿರುವ ಒಳಿತನ್ನ ತೋರಿಸುವುದೇ ಆಗಿರುತ್ತದೆ. ಮನಸ್ಸೆಂಬ ಮಾಯೆ ನೀಡುವ ನೋವುಗಳಿಗೆ ಅಂತ್ಯವಿಲ್ಲ. ಹಾಗಾಗಿ ಇದಕ್ಕಾಗಿ ಇತರರನ್ನ ದೂಷಿಸುವುದರಿಂದ ಏನೂ ಲಾಭವಿಲ್ಲ. ಇದಕ್ಕಿರುವ ಮಾರ್ಗ ನಮ್ಮನ್ನೂ ಸೇರಿದಂತೆ ಎಲ್ಲವನ್ನೂ ಸೃಷ್ಟಿಸಿ ನಡೆಸಿಕೊಂಡು ಹೋಗುತ್ತಿರುವ ಪರಮಾತ್ಮನಲ್ಲಿ ಶರಣಾಗುವುದೊಂದೇ. ಈ ರೀತಿ ಭಗವಂತನ ಆಶ್ರಯಕ್ಕೆ ಹೋಗುವುದರಿಂದ ಜೀವನದಲ್ಲಿ ಸಂತೋಷ, ಸಂತೃಪ್ತಿ, ಸಂಯಮ, ಸಹನೆ, ಪ್ರೇಮದಿಂದ ಕೂಡಿದ ಹೊಸ ಚೈತನ್ಯ ತುಂಬಿದ ಜೀವನ ಮಾರ್ಗದ ಆರಂಭ ಖಂಡಿತವಾಗಿಯೂ ಲಭಿಸುತ್ತದೆ. ಅಲ್ಲದೆ ಇದರಿಂದ ನಮ್ಮ ಮನದಲ್ಲಿದ್ದ ದುಗುಡ ದುಮ್ಮಾನಗಳು ತಿಳಿಯದಂತೆ ಮಾಯವಾಗುತ್ತವೆ. ದೇವರು ನಿಮ್ಮ ಬೇಡಿಕೆಗಳಿಗೆ ಹೆಚ್ಚು ಕಾಯಿಸುತ್ತಿದ್ದರೆ ಅದು ನಿಮ್ಮ ಬೇಡಿಕೆಗಿಂತ ಅತ್ಯುತ್ತಮವಾದ್ದನ್ನ ನೀಡಲೆಂದೇ. ಜನರು ಸತ್ತವರ ಹೆಣಕ್ಕೆ ಹೆಗಲು ಕೊಡುವುದಕ್ಕೆ ಮುಂದಾಗುವಂತೆ ಬದುಕಿರುವ ಜನರ ಕಷ್ಟಕ್ಕೆ ಆಸರೆಯಾಗಲು ಹೆಗಲು ನೀಡಲು ಮುಂದಾಗುವಂತಿದ್ದರೆ ಎಲ್ಲರ ಜೀವನ ಸರಳವಾಗಿರುತ್ತಿತ್ತು. ಜೀವನದ ಆಗು ಹೋಗುಗಳ ಬಗ್ಗೆ ಹೆಚ್ಚು ಚಿಂತಿಸಬೇಡಿ. ಯಾರು ಈ ಜೀವವನ್ನ ನೀಡಿದ್ದಾನೋ ಆ ಸೃಷ್ಟಿಕರ್ತ ಈ ಜೀವದ ಜೀವನದ ಬಗ್ಗೆ ಒಂದು ಯೋಜನೆ ಹಾಕಿಕೊಳ್ಳದೇ ಇರುವನೇ? ಮನಸ್ಸಿಗೆ ಕಣ್ಣಿಲ್ಲ, ಅಲ್ಲದೆ ಇದಕ್ಕೆ ತನ್ನದೇ ಆದ ಜ್ಞಾನವಿಲ್ಲ. ಇದು ಎಂದಿಗೂ ಸರಿಯಾದ ಮಾರ್ಗ ತೋರಿಸುವುದಿಲ್ಲ. ಹಾಗಾಗಿ ಮನದ ಮಾತಿಗೆ ಓಗೊಡದೆ ಸದಾ ಬುದ್ಧಿಯ ಮಾತಿಗೆ ಕಿವಿಗೊಡಿ.